ಹಾಯ್ ಸ್ನೇಹಿತರೆ, ನಮಸ್ತೆ. ಇವತ್ತಿನ ನ್ಯೂ ವಿಡಿಯೋಗೆ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರು ಅವರ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರೆಲ್ಲ ಸ್ವಾವಲಂಬಿ ಸಾರಥಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋರೆ ಅವ್ರಿಗೆ ಶೇರ್ ಮಾಡಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಟೈಮ್ ವೇಸ್ಟ್ ಮಾಡ್ದೇನೆ. ಮೊದಲಿಗೆ ನೀವು ನೋಡ್ಬೋದು, ವಿಂಡೋಸ್ನಲ್ಲಿ ಈ ತರ ಪೇಜ್ ಇರುತ್ತೆ. ಇದು ನಿಮ್ಮ ನಾನು ಕೊಟ್ಟಿರೋ ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಇರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಈ ತರ ಪೇಜ್ ಓಪನ್ ಆಗಿದ ತಕ್ಷಣ ಇಲ್ಲಿ ನೀವು ನೋಡ್ಬೋದು, ಮುಖ್ಯ ಪುಟ, ಅರ್ಜಿ ಸಲ್ಲಿಸಿ, ಅರ್ಜಿ ಸ್ಥಿತಿ, ಮರುಪಾವತಿ, ಸಂಪರ್ಕಿಸಿ ಅಂತೇಳಿ. ಇದು ಮುಖ್ಯ ಪುಟ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು ಅರ್ಜಿ ಸಲ್ಲಿಸಿ ಅಂತೇಳಿ. ಈ ಅರ್ಜಿ ಸಲ್ಲಿಸಿಯಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನೀವು ಒಂದು ಲಾಗಿನ್ ಆಗಿ ನಿಮ್ಮ ಒಂದು ಮೊಬೈಲ್ ನಂಬರಿಂದ ನೀವು ಯಾವ್ಯಾವ ಅರ್ಜಿಗಳು ಬಿಟ್ಟವೆ ಅಂತ ನೋಡ್ಕೋಬಹುದು. ಸೊ ನಿಮ್ಗೆ ಇಷ್ಟವಾಗಿದ್ದು ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ಒಂದು ಕಂಡೀಷನ್ ಏನಂತಂದ್ರೆ, ಒಬ್ಬ ವ್ಯಕ್ತಿ ಯಾವುದೇ ಒಂದು ಸ್ಕೀಮಲ್ಲಿ ಮಾತ್ರ ಅಪ್ಲೈ ಮಾಡಬಲ್ಲನು. ಈ ಎರಡು ಮೂರು ಹಾಕ್ತೀನಿ ಅಂದ್ರೆ ಆಗೋದಿಲ್ಲ, ಸರಿನಾ? ಬನ್ನಿ, ಇವಾಗ ನಾನೊಂದು ಅಪ್ಲಿಕೇಶನ್ ಹಾಕಿದ್ದೆ, ಅದು ಎಲ್ಲಿವರೆಗೂ ಬಂತು ಅಂತೇಳಿ ಸ್ವಲ್ಪ ನಿಮ್ಗೂ ಗೊತ್ತಾಗುತ್ತೆ, ನಾನು ನೋಡ್ದಂಗೆ ಆಗುತ್ತೆ, ನೋಡೋಣ. ಸೊ ಅದಕ್ಕೋಸ್ಕರ ನಾವು ಇವಾಗ ಅರ್ಜಿಯ ಸ್ಥಿತಿಯನ್ನು ಕ್ಲಿಕ್ ಮಾಡ್ತೇವೆ. ನೋಡ್ಬೋದು ನೀವು ಇಲ್ಲಿ ಮೊಬೈಲ್ ನಂಬರು, ಹುಟ್ಟಿದ ದಿನಾಂಕದ ಮೇಲೆ ಅರ್ಜಿಯ ಸ್ಥಿತಿ ನೀವು ನೋಡ್ಕೋಬಹುದು ಸ್ನೇಹಿತರೆ. ಇದು ಯೂಟ್ಯೂಬ್ ಟರ್ಮ್ ಅಂಡ್ ಕಂಡೀಷನ್ ಪ್ರಕಾರ ನಾವು ಯಾವುದೇ ನಂಬರ್ ಆಗಲಿ ನಮ್ದೊಂದು ವಿಳಾಸವಾಗಲಿ ತೋರಿಸೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದು ಹೈಡ್ ಮಾಡ್ತೀನಿ. ನೋಡ್ಬೋದು, ಅಪ್ಲಿಕೇಶನ್ ನಂಬರ್, ಹೆಸರು ಎಲ್ಲ ಇಲ್ಲಿ ತೋರ್ಸತ್ತೆ. ನಾವು ಯಾವ ರೀತಿ ಹಾಕಿದೀವಿ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರು ಸ್ಕೀಮ್ ಇರುತ್ತೆ, ಆಫೀಸಲ್ಲಿ ಹೋಗಿ ಹಾಕ್ತಾರೆ. ಸೊ ಅವ್ರದ್ದು ಆಫ್ಲೈನ್ ಅಂತ ಬರುತ್ತೆ. ಇದು ಆನ್ಲೈನ್ ಅಲ್ಲಿ ಹಾಕಿರೋದು ಅಪ್ಲಿಕೇಶನ್, ಅದಕ್ಕೋಸ್ಕರ ಆನ್ಲೈನ್ ತೋರಿಸ್ತಿದೆ. ಈ ಅಪ್ಲಿಕೇಶನ್ ಯಾವ್ದಕ್ಕೆ ಹಾಕಿರೋದು ಅಂತೇಳಿ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸ್ವಾವಲಂಬಿ ಸಾರಥಿ ಯೋಜನೆಗೆ. ಇಲ್ಲೇ ಬರ್ದವ್ರು ನೋಡಿ, ನಾನು ಅವಾಗಲೇ ಹೇಳಿದ್ನಲ್ಲ, ಅರ್ಜಿದಾರರು ಒಂದು ಸಮಯದಲ್ಲಿ ಒಂದು ಅರ್ಜಿ ಮಾತ್ರ ಸಲ್ಲಿಸಬಹುದು. ಒಂದೇ ಮೊಬೈಲ್ ಸಂಖ್ಯೆ, ಆಧಾರ್ ವಿಳಾಸದೊಂದಿಗೆ ಬಹು ಅರ್ಜಿಗಳನ್ನು ಸಲ್ಲಿಸಿದರೆ ತಿರಸ್ಕರಿಸಲಾಗುತ್ತದೆ. ಡೈರೆಕ್ಟ್ ಆಗಿ ಹೇಳ್ಬಿಟ್ಟವ್ರೆ, ನಾವು ನಿಮ್ಮ ಅರ್ಜಿನ ರಿಜೆಕ್ಟ್ ಮಾಡ್ತೀವಿ ಅಂತೇಳಿ. ಸೊ ಯಾರೆಲ್ಲ ಪಡೆದುಕೊಂಡಿದ್ದೀರೋ ಅವ್ರು ಯಾರು ಹಾಕಕ್ಕಾಗಲ್ಲ, ಯಾರ್ಯಾರು ಪಡೆದುಕೊಂಡಿಲ್ವೋ ಅವ್ರು ಹಾಕ್ಬೋದು. ಸೊ ಇವಾಗ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ನನ್ನ ಒಂದು ಅರ್ಜಿಯು ನವೀಕರಿಸಿದ ಡೇಟು, ಟೈಮು, ಅಭಿಪ್ರಾಯ, ಇನ್ನು ಅಪ್ಲಿಕೇಶನ್ is update ಅಂತ ಕೊಟ್ಟವ್ರೆ. ಯಾವುದೇ ಒಂದು ಇದು ಕೂಡ ಇಲ್ಲ. ಸೊ ನೀವು ನೋಡ್ಕೋಬಹುದು. ಸೊ ನೀವು ಈ ತರ ಬೇಡ, ನಮ್ಮ ಅರ್ಜಿ ಯಾರ ಹತ್ರ ಐತೆ ಅಂತೇಳಿ ನೀವು ತಿಳ್ಕೊಬೇಕು ಅಂತಂದ್ರೆ ಸೇಮ್ ಅರ್ಜಿ ಸಲ್ಲಿಸಿ ಮೇಲೆ ಬನ್ನಿ. ಬಂದ ತಕ್ಷಣ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒಂದು OTP ಬರುತ್ತೆ. ಆ OTP ನ ಇಲ್ಲಿ ಎಂಟರ್ ಮಾಡಿದ ತಕ್ಷಣನೇ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಯಾಕಂದ್ರೆ ಅದ್ರಲ್ಲಿ ಕರೆಕ್ಟಾಗಿ ಮಾಹಿತಿ ಇರಲಿಲ್ಲ, ಅಂಡರ್ ಪ್ರೊಸೆಸ್ ಅಂತ ಏನೋ ಇತ್ತು. ಸೊ ಇವಾಗ ಈ ಪುಟ ಓಪನ್ ಆಗುತ್ತೆ. ಇದು ನಮ್ಮ ಮೊಬೈಲ್ ನಂಬರು ಲಾಕ್ ಮಾಡಿರ್ತೀನಿ. ಇಲ್ಲಿ ನೋಡಿ ಅರ್ಜಿಯ ಸ್ಥಿತಿ. ಈ ಸ್ಥಿತಿಯಲ್ಲಿ ಬಂದ್ರೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅದಾದ ತಕ್ಷಣ ಅರ್ಜಿಯ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಮುಂಚೆ ಒಂದ್ ಸರಿ ಮಾಡಿದ್ರಲ್ಲ ಆ ತರ ಇಲ್ಲಿ ನೋಡ್ಬೋದು. ಸಂಪೂರ್ಣ ವಿಳಾಸ, ಫೋಟೋ ಆಯ್ತು, ಸ್ಕ್ಯಾನರ್ ಆಯ್ತು, ಅಪ್ಲಿಕೇಶನ್ ID ಆಯ್ತು. ಇಲ್ಲಿ ಎಲ್ಲ ಒಂದು ಸಾರಾಂಶ ಇಲ್ಲಿ ಸಿಗುತ್ತೆ, ಅರ್ಜಿಯ ಸಾರಾಂಶ ಅಂತ. ಓಕೆ, ನೀವು ಇಲ್ಲೇ ಬೇಕಿದ್ರೆ ಅರ್ಜಿನೂ ಕಳೆದೋಗಿದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇಲ್ಲಿ ಅರ್ಜಿ ಸಲ್ಲಿಸಲಾಗಿದೆ ಅಂತಿದೆ. ಇವಾಗ ನಮ್ಮ ಅರ್ಜಿ ಯಾರ ಹತ್ರ ಐತೆ ಅಂದ್ರೆ ಜಿಲ್ಲಾ ವಿಷಯ ನಿರ್ವಾಹಕರು ಅವ್ರ ಹತ್ರ ಇದೆ. ಇದು ಇನ್ನೂ ಪ್ರೊಸೆಸ್ 1 2 3 4 5 6 ಪ್ರೊಸೆಸ್ ಆಗಿದ್ದ, 5 ಪ್ರೊಸೆಸ್ ಆಗಿದ ತಕ್ಷಣ ಸಕ್ಸಸ್ ಆಗಿ ಈ ಅರ್ಜಿಯ ಉಪಯೋಗ ಪಡೆದುಕೊಳ್ತೀರ ಸ್ನೇಹಿತರೆ. ಅಲ್ಲಿವರೆಗೂ ಯಾವುದೇ ಒಂದು ಅಮೌಂಟ್ ಆಗ್ಲಿ ಏನೋ ಆಗ್ಲಿ ಯಾರಿಗೆ ಕೊಡ್ಬೇಡಿ, ಸರಿನಾ? ನೀವು ಇಲ್ಲಿ ಮುಖ್ಯ ಪುಟದಲ್ಲಿ ನೋಡಬಹುದು. ಅರ್ಜಿ ಸಲ್ಲಿಸಿ ಮೇಲೆ ನೀವು ಮುಖ್ಯ ಪುಟದಲ್ಲಿ ನೋಡ್ಬೋದು. ಅರ್ಜಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಹಲವಾರು ಯೋಜನೆಗಳು ಸಿಗುತ್ತೆ ಸ್ನೇಹಿತರೆ. ಇವಾಗ ವಿದ್ಯಾಭ್ಯಾಸಕ್ಕಾಗಿ ಸಾಲ ಬೇಕಿದ್ರೆ, ಇದು ಮೊನ್ನೆ ಮುಗೀತು ಜನವರಿ 3ಗೆ. ಸೊ ನಾನು ಮಾಡ್ಬೇಕು ಅನ್ಕೊಂಡೆ, ಮಾಡೋಕ್ಕಾಗ್ಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ಯಾಕೋ ಯೂಟ್ಯೂಬ್ ಮೇಲೆ ಒಲವು ಹೋಗಿತ್ತು, ಮತ್ತೆ ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು. ಸ್ವಾವಲಂಬಿ ಸಾರಥಿ ಯೋಜನೆ ಇದು ನಾನು ಹಾಕಿದ್ದೀನಿ, ನಾನು ಲಾಸ್ಟ್ ಎಂಡಲ್ಲೇ ಹಾಕಿರೋದು. ಸೊ ಅದಾದ್ಮೇಲೆ ಶ್ರಮಶಕ್ತಿ ಸಾಲ ಯೋಜನೆ, ಅದೇ ಲೇಡೀಸ್ಗಳಿಗೆ ಚಿಕ್ಕ ಪುಟ್ಟ ಇದು ಮಾಡಕ್ಕೆ ಅಲ್ಪಸಂಖ್ಯಾತರಿಗೆ ಸಾಲ ಕೊಡ್ತಾರೆ ಸ್ನೇಹಿತರೆ. ಇಲ್ಲೂ ಒಂದು ಸ್ಕೀಮ್ ಇದೆ, ವೃತ್ತಿ ಪ್ರೋತ್ಸಾಹ ಸಾಲ ಅಂತೇಳಿ. ಅದೇ ಇವಾಗ ಕುಂಬಾರು ಅವರವ್ರ ವೃತ್ತಿ ಇರುತ್ತಲ್ಲ, ಆ ವೃತ್ತಿಯವರು ಅದಕ್ಕೆ ಅರ್ಜಿ ಹಾಕಿದ್ರೆ ಅವ್ರಿಗೆ ಬಡ್ಡಿ ಇದು ಇರುತ್ತೆ, ಮಾಫಿ ಇರುತ್ತೆ. ಇಲ್ಲೇ ಬರ್ದವ್ರು ನೋಡಿ, ಅಲ್ಪಸಂಖ್ಯಾತರು ಕನಿಷ್ಠ 50% ಸಾಲ ಮತ್ತೆ ರಿಯಾಯಿತಿ ಇರುತ್ತೆ, ಬಡ್ಡಿನೂ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇದು ರೇಷ್ಮೆ ಇದ್ ಮಾಡೋರಿಗೆ, ಬೆಳೆ ಬೆಳೆಯವರಿಗೆ ಸಾಲ ಕೊಡ್ತಾರೆ. ಇದೇ ವಿದೇಶ ಅಭ್ಯಾಸಕ್ಕಾಗಿ ಸಾಲ ಇದು.
ಮತ್ತೆ ಉದ್ಯಮಗಳಿಗೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀವಿ ಅನ್ನೋರಿಗೆ ಇದು ಅರ್ಜಿ. ಸ್ವಂತ ಬಿಸ್ನೆಸ್ ಇದು ಮಹಿಳೆಯರಿಗೆ. ಇಲ್ಲಿದೆ ನೋಡಿ, ಮಹಿಳೆಯರಿಗೆ ವಿಶೇಷ, ಇದು ಹಾಕಿ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೊಂದು ಅರ್ಜಿ ಓಪನ್ ಇದೆ, ಬಟ್ ಡೇಟ್ ಮುಗಿದೋಗಿದೆ. ಸೊ ಅದು ಇವಾಗ ತಗೊಳಲ್ಲ. ಈ ತರ ಗಂಗಾ ಕಲ್ಯಾಣ ಅಂದ್ರೆ ಏನು ನಿಮ್ಗೆ ಜಮೀನಲ್ಲಿ ಅವರು ಬೋರ್ವೆಲ್ ಹಾಕೊಡ್ತಾರೆ ಸ್ನೇಹಿತರೆ ಫ್ರೀಯಾಗಿ. ಈ ತರ ಹಲವಾರು ಇದೆ. ಸೊ ನೆಕ್ಸ್ಟ್ ಯಾವ್ದಾದ್ರು ಬಂದ್ರೆ ನಿಮ್ಗೆ ನಾನು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವರಿಗೆ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ತರ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.